ನೀವು ಹೇಳೋದೊಂದೇ ಸಾಕು, ನಾವು ಓಡೋಡಿ ಬರ್ತೀವಿ.
Thank you sir, thank you so much. So ನಾವೆಲ್ಲ ಬೆಳೀತಾ ಇರುವಂಥ ವಯಸ್ಸಿನಲ್ಲಿ ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ವಿ, and the tag line always said mutual funds ಸಹಿ ಹೇ. ಇದನ್ನ ಕೇಳಿ ಕೇಳಿ ಬಂದಿದ್ದೀವಿ. ಬಟ್ mutual funds ಅಂದರೆ ಏನು ಅಂತಲೂ ಎಷ್ಟೋ ಜನರಿಗೆ ಗೊತ್ತಿರಲ್ಲ, ಕೇಳಿರ್ತಾರೆ ಹೆಸರಷ್ಟೇ. ಬಟ್ ಏನು ಎಕ್ಸಾಕ್ಟ್ಲಿ mutual funds ಅನ್ನೋದನ್ನ ಸಿಂಪಲ್ ಲೇಮ್ಯಾನ್ ಟರ್ಮ್ಸಲ್ಲಿ ನೀವು ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದಿದ್ರೆ.
ಸೊ ಆ್ಯಕ್ಚುಲಿ ಮ್ಯೂಚುವಲ್ ಫಂಡ್ ಸಹಿ ಬಂದು 2015ಇಂದ.
ಹ್ಮ್ ಹ್ಮ್
ಅದ್ರ ಮುಂಚೆ ಮ್ಯೂಚುವಲ್ ಫಂಡ್ ಬರೇ mutual fund is subject to market risk ಅಂದ್ಬಿಟ್ಟು ಇಷ್ಟು ದೊಡ್ಡ ಬರ್ತಾಯಿತ್ತು.
Market risk, oh yeah, correct correct.
ಜನರಿಗೆ ಏನೋ ಭಯ ಆಯಿತು.
ಹ್ಮ್
2015ರಲ್ಲಿ ಗೌರ್ಮೆಂಟ್ಗೂ ಗೊತ್ತಾಯಿತು, ಇಷ್ಟು ಒಳ್ಳೆ ಪ್ರಾಡಕ್ಟ್ನ ಏನಕ್ಕೆ ಜನರು ಆಗ್ತಾಯಿಲ್ಲ. ಸೊ ಅವರೇ ಪ್ರಮೋಟ್ ಮಾಡಿದ್ರು ಮ್ಯೂಚುವಲ್ ಫಂಡ್ ಸಹಿ ಹೇ ಅಂದ್ಬಿಟ್ಟು.
ಹ್ಮ್ ಹ್ಮ್
ಸೊ ಮ್ಯೂಚುವಲ್ ಫಂಡ್ ಸಹಿ ಹೇ ಏನಕ್ಕೆ ಅಂದರೆ, ಸ್ಟಾಕ್ ಮಾರ್ಕೆಟಲ್ಲಿ ನೀವು ಹೂಡಿಕೆ ಮಾಡಿದಾಗ ಅದು ನಿಮ್ಮದು 1,000 10,000ನೂ ಆಗ್ಬೋದು, 100 ರೂಪಾಯಿ ಆಗ್ಬೋದು, ಝೀರೋ ಆಗ್ಬೋದು.
ಹ್ಮ್
ಬಟ್ ಮ್ಯೂಚುವಲ್ ಫಂಡಲ್ಲಿ 130 ವರ್ಷ ನಾವು ಏನು ನೋಡಿದ್ದೀವಿ ಅದನ್ನ ಇದುವರೆಗೂ ಒಂದು ಮ್ಯೂಚುವಲ್ ಫಂಡ್ ಲಾಸ್ ಆಗಿಲ್ಲ, ಒಂದು ಮ್ಯೂಚುವಲ್ ಫಂಡು ಕ್ಲೋಸ್ ಆಗಿಲ್ಲ.
ಹ್ಮ್
ವರ್ಲ್ಡ್ ವೈಡ್ ನಾನು ಹೇಳ್ತಾರೆ, ಬರೀ ಇಂಡಿಯಾ ಅಲ್ಲ, ವರ್ಲ್ಡ್ ವೈಡ್ ಎಲ್ಲೂ ಕ್ಲೋಸ್ ಆಗಿಲ್ಲ, ಮುಂದೆನೂ ಕ್ಲೋಸ್ ಆಗಲ್ಲ.
ಹ್ಮ್
ಆ ಥರ ಡಿಸೈನ್ ಆಗಿದೆ ಅದು, ರೆಗ್ಯುಲೇಷನ್ ಆ ಥರ ಇದೆ.
ಹ್ಮ್
ಸೊ ಮ್ಯೂಚುವಲ್ ಫಂಡ್ ಅಂದರೆ ಏನು? ಇವಾಗ ಒಂದು ಕಂಪ್ನಿ ದುಡ್ಡು ಮಾಡಿದ್ರೆ, ಪ್ರಾಫಿಟ್ ಮಾಡಿದ್ರೆ, ನಾವು ಅದರಲ್ಲಿ ಪ್ರಾಫಿಟ್ ತೊಗೊಬೇಕಾದ್ರೆ ನಾವು ಶೇರ್ ಹೋಲ್ಡರ್ ಆಗಿರಬೇಕು.
ಹ್ಮ್ ಹ್ಮ್
ಶೇರ್ ಹೋಲ್ಡರ್ ಆಗಿದ್ರೆ ಅವ್ರ ಕಂಪನಿ ಎಷ್ಟು ದುಡ್ಡು ಮಾಡುತ್ತೆ ಅಷ್ಟು ನಾವು ಬೆಳ್ಕೊಂಡು ಹೋಗ್ತೀವಿ. ಆದರೆ ಒಂದು ಕಂಪನಿ ತೊಗೊಳಕ್ಕೆ ನನಗೆ ನನ್ನ ಹತ್ರ ಬರೀ 5,000 ಇದೆ, 10,000 ಇದ್ದರೆ ಹೆಂಗೆ ತೊಗೊಳೋದು? ಸೊ ನನಗೆ ಕಂಪನಿನಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನನಗೆ 1 ಲಕ್ಷ, 10 ಲಕ್ಷ, 20 ಲಕ್ಷ ಈ ಥರ ಬೇಕು. ಪ್ಲಸ್ ಎಷ್ಟು ಕಂಪನಿ ತೊಗೊಳ್ಳಿ ನಾನು? ನಾನು ತೊಗೊಂಡಿರೋ ಕಂಪನಿನ ಅಕಸ್ಮಾತ್ ಮುಳುಗೋಯ್ತು, ಲಾಸ್ ಆಗ್ಬಿಡ್ತು. ಇವಾಗ ಕಿಂಗ್ ಫಿಶರ್ ಅಷ್ಟು ದೊಡ್ಡ ಏರ್ಲೈನ್ ಕಂಪನಿ ಲಾಸ್ ಆಗಿ ಕ್ಲೋಸೇ ಆಗ್ಬಿಡ್ತು. ಜೆಟ್ ಏರ್ವೇಸ್ ಅಷ್ಟು ದೊಡ್ಡ ಕಂಪನಿ ಲಾಸ್ ಆಗಿ ಕ್ಲೋಸೇ ಆಗ್ಬಿಡ್ತು. ಅದನ್ನ ನಾನು ಹೂಡಿಕೆ ಮಾಡಿದರೆ ಆಗಲ್ಲ.
ಹ್ಮ್
ಸೊ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ, ನಾನು ಬರೀ 500 ರೂಪಾಯಿದಲ್ಲಿ 50 ಕಂಪನಿನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಹೆಂಗೆ ಅಂದರೆ ನಿಮ್ಮ ದುಡ್ಡು, ನಮ್ಮ ದುಡ್ಡು, ಇವ್ರ ದುಡ್ಡು, ಎಲ್ಲರ ದುಡ್ಡು ಸೇರಿ, ಸೊ 500 ರೂಪಾಯಿ, 1000 ರೂಪಾಯಿ ಎಲ್ಲರೂ ಸೇರಿ ಅದೊಂದು 10 ಲಕ್ಷ, 20 ಲಕ್ಷ, 10 ಕೋಟಿ, 100 ಕೋಟಿ, 1000 ಕೋಟಿ ಆಗಿರುತ್ತೆ.
ಹ್ಮ್
ಇದರಲ್ಲಿ ಕಂಪನಿ ಫಂಡ್ ಮ್ಯಾನೇಜರ್ ಇರ್ತಾರೆ, ಅವ್ರು ಅದನ್ನು ಹೋಗ್ಬಿಟ್ಟು ಶೇರ್ ತೊಗೊಳೋದು, ಮಾರೋದು, ಯಾವ ಟೈಮಿಗೆ ತೊಗೊಳೋದು, ಯಾವ ಟೈಮ್ ಮಾರಬೇಕು, ಈ ರೇಟಿಗೆ ಸರಿಯಾಗಿದೆ, ಈ ರೇಟ್ ಸರಿಯಾಗಿಲ್ವಾ, ಈ ಕಂಪನಿ ಚೆನ್ನಾಗಿದೆ, ಈ ಕಂಪನಿ ಚೆನ್ನಾಗಿಲ್ಲ ನೋಡ್ಕೊಂಡು ಮಾಡ್ತಾರೆ.
ಹ್ಮ್
ಅದಕ್ಕೆ ಮ್ಯೂಚುವಲ್ ಫಂಡ್ ಸಹಿಯೇ. ಆ್ಯಂಡ್ ಮ್ಯೂಚುವಲ್ ಫಂಡ್ ಅದಕ್ಕೆ ನಾವು ಹೂಡಿಕೆ ಮಾಡಿ ರಿಚ್ ಆಗೋದಕ್ಕೆ, ಸಾಹುಕಾರ ಆಗೋದಕ್ಕೆ ಇದೊಂದು easiest way.
Okay, but still ಇವತ್ತಿನ ದಿನ ಏನಂದ್ರೆ DIY, do it yourself, ಯೂಟ್ಯೂಬಲ್ಲಿ ನೋಡಿ, ಗೂಗಲಲ್ಲಿ ನೋಡಿ, ಏನನ್ನು ಬೇಕಾದರೂ ನಾವೇ ಕಲಿಬಹುದು.
ಹೌದೌದು.
ನೀವು as an expert do you suggest okay ನೀವೇ ಕಲಿತು ನೀವು ಹೂಡಿಕೆ ಮಾಡಿ ಟ್ರೈ it your self ಅಂತ, ಅಥವಾ do you think ಒಬ್ಬರು ಎಕ್ಸ್ಪರ್ಟ್ ಮೂಲಕ ನಾವು ಅದನ್ನು ಮಾಡಿಸಿದ್ರೆ ಒಳ್ಳೇದು ಅನ್ಸತ್ತಾ, ಫಂಡ್ ಮ್ಯಾನೇಜರ್ ಮೂಲಕ?
ಸೊ ನೀವೇ ಮಾಡಿದ್ರೆ ಮಾಡ್ಬೋದು, ನೀವು ಆಬ್ವಿಯಸ್ಲಿ ಮಾಡ್ಬೋದು, ಎಷ್ಟೊಂದು ಜನ ಮಾಡಿದ್ದಾರೆ.
ಹ್ಮ್
ಇವಾಗ ಯೂಟ್ಯೂಬಲ್ಲಿ ಹಾರ್ಟ್ ಆಪ್ರೇಷನ್ ಮಾಡೋದು ನಾವು ಕಲಿಬೋದು, ನೋಡ್ಬೋದು. ಸೊ ಹಾರ್ಟ್ ಆಪ್ರೇಷನ್ ಮಾಡೋಕ್ಕಾಗುತ್ತಾ? ಅಲ್ಲಿ ಕೀಳೋದು ತೋರಿಸ್ತಾರೆ, ಹಿಂಗೆ ಮಾಡಿದೆ ಹಂಗೆ ಅಲ್ಲಿ ಕೀಳ್ಬೋದು, ಏನೂ ಆಗಲ್ಲ ಅಂದ್ಬಿಟ್ಟು ಕೀಳೋಕ್ಕಾಗುತ್ತಾ?
ಹ್ಮ್
ಸೊ ಚಿಕ್ಕ ಚಿಕ್ಕದಿದ್ರೆ ಮಾಡ್ಬೋದು ನಾವು. ತಲೆನೋವು ಅಂತ ಕ್ರೋಸಿನ್ ತೊಗೊಬೇಕು, ಎಸ್ ತೊಗೊಳ್ಳಿ. ಬಟ್ ದೊಡ್ಡದಿದ್ರೆ ಏನು ಮಾಡಬೇಕು? ನೀವು ಡಾಕ್ಟರ್ ಹತ್ರ ಹೋಗಬೇಕು. ಅದೇ ಥರ ಚಿಕ್ಕ investment ಇದ್ದಾಗ 1,000, 5,000, 10,000, 50,000, 1 ಲಕ್ಷವರೆಗೂ ಓಕೆ, ನೀವು ಟ್ರೈ ಮಾಡಿ.
ಹ್ಮ್
ಬಟ್ ಒಂದ್ಸಲಿ ನೀವು ದುಡ್ಡು ಮಾಡಬೇಕಂದ್ರೆ you have to go to investment. ಈಗ ಎಕ್ಸಾಂಪಲ್, ಕ್ರಿಕೆಟ್ ಪ್ಲೇಯರ್, ಎಷ್ಟು ಜನ ಕ್ರಿಕೆಟ್ ಪ್ಲೇಯರ್ ಇದ್ದಾರೆ, ಗಲ್ಲಿ ಗಲ್ಲಿನಲ್ಲಿ ಕ್ರಿಕೆಟ್ ಪ್ಲೇಯರ್ ಇದ್ದಾರೆ. ಸೊ ನಾನು ಗಲ್ಲಿನಲ್ಲೇ ಆಡ್ಕೊಂಡು ಜೀವನ ಪೂರ್ತಿ ಅಂದರೆ ನೀವೇ ಮಾಡಿ. ಬಟ್ ನೀವು ನಾನು ರಂಜಿ ಟ್ರಾಫಿ ಆಡಬೇಕು, IPL ಆಡಬೇಕು, ಇಂಡಿಯಾಗೆ ಆಡಬೇಕಂದ್ರೆ ನಿಮಗೇನು ಕೋಚ್ ಬೇಕೇ ಬೇಕು. ಸೊ ಕೋಚ್ ಇದ್ದರೆ ಅವಾಗ ನೀವು ಆ ಲೆವೆಲ್ ಬೆಳೀತೀರ.
ಕೋಚ್ ಇದ್ರೇ ತಾನೇ ಬೆಳೆಯೋದು ಅವನು. ಎಂಥ ಕ್ರಿಕೆಟ್ ಪ್ಲೇಯರ್ ಆಗಿ ಕೋಚ್ ಇರ್ತಾನೆ. ಆ ಥರ ನಾವು ಆ ಲೆವೆಲ್ ಬರೀಬೇಕಾದ್ರೆ, ಅಷ್ಟು ದೊಡ್ಡ ದುಡ್ಡು ಮಾಡಬೇಕಂದ್ರೆ ನಮಗೊಂದು ಕೋಚ್ ಇರಬೇಕು. ಆ ಕೋಚೇ ಫೈನಾನ್ಷಿಯಲ್ ಅಡ್ವೈಸರ್. ಅವರಿದ್ದರೆ ನಾವು ಬೆಳ್ಕೊಂಡು ಹೋಗ್ತೀವಿ.
ಸೊ ಲಾಸ್ಟ್ 7 to 8 ಇಯರ್ಸಿಂದ ನೀವು ನಮ್ಮ ಕೋಚ್ ಆಗಿರೋದ್ರಿಂದ ನಾನು ಜಾಸ್ತಿ ತಿಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಸುಮ್ಮನೆ ನಿಮ್ಮ ಹತ್ರ ಬರ್ತೀನಿ, ವರ್ಷಕ್ಕೆ ಒಂದ್ಸಲ ಎರಡು ಸಲ ಬರ್ತೀವಿ. ಆ್ಯಂಡ್ ಸರ್, ಹೇಗೆ ನಡೀತಿದೆ ಫಂಡ್ಸು, ಇದನ್ನೇ ಮೇಂಟೈನ್ ಮಾಡುವ, ಅಮೌಂಟ್ ಜಾಸ್ತಿ ಮಾಡೋದ, ಇಷ್ಟು ಮಾತ್ರ ಡಿಸ್ಕಸ್ ಮಾಡಿ ಹೊಟ್ಟೋಗ್ತೀವಿ. So I don't know much about few terminologies. ಲೇ ಮ್ಯಾನ್ಗೆ ಅರ್ಥ ಆಗೋ ಹಾಗೆ ಇವಾಗ ಮ್ಯೂಚುವಲ್ ಫಂಡ್ ಅಂದರೆ ಏನು ಅಂತ ಹೇಳಿದ್ರಿ. ಆಲ್ಸೋ ಇನ್ನೊಂದಷ್ಟು ಟರ್ಮ್ಸ್ ಹೇಳ್ತಾ ಹೋಗ್ತೀನಿ, ಅದನ್ನ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. SIP.
So mutual fund ಒಂದು ಕಂಪ್ಲೀಟ್ ಗ್ರೌಂಡ್ ಇದ್ದಂಗೆ. ಆ ಗ್ರೌಂಡಲ್ಲಿ ಟೂ ವೀಲರು ಇರುತ್ತೆ, ಫೋರ್ ವೀಲರ್ ಇರುತ್ತೆ, ತ್ರೀ ವೀಲರ್ ಇರುತ್ತೆ, ಎಲ್ಲ ಥರ ಇರುತ್ತೆ. ಸೊ SIP ಒಂದು ಮಾಧ್ಯಮ. ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡೋದಕ್ಕೆ SIP ಒಂದು ಮಾಧ್ಯಮ, STP ಒಂದು ಮಾಧ್ಯಮ, ಲಮ್ಸಮ್ ಒಂದು ಮಾಧ್ಯಮ. SIP ಅಂದರೆ ಏನು? ವೆರಿ ಸಿಂಪಲ್ ಟರ್ಮ್ಸಲ್ಲಿ ಬ್ಯಾಂಕಲ್ಲಿ ನೀವು RD ಇಡ್ತೀರಾ. RD ಅಂದರೆ ಏನು? ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ತೀರಾ. SIP ಅಂದರೆ ಅದೇ ಸಿಸ್ಟಮ್ಯಾಟಿಕ್ investment ಪ್ಲ್ಯಾನ್. ಸಿಸ್ಟಮ್ಯಾಟಿಕ್ ಆಗಿ ನಾನು ಪ್ರತಿ ತಿಂಗಳು ಇಲ್ಲ ಪ್ರತಿ ವಾರ ಇಲ್ಲ ಪ್ರತಿ ಕ್ವಾರ್ಟರ್ ಈ ಥರ ಇನ್ವೆಸ್ಟ್ ಮಾಡ್ಕೊಂಡು ಹೋದ್ರೆ this is called SIP.
Okay, sharemarket.
So sharemarket ಅಂದರೆ ಶೇರ್ ಅಂದರೆ ಏನು? ನನ್ನ ಕಂಪನಿನಲ್ಲಿ ಪ್ರಾಫಿಟ್ ಬರುತ್ತಲ್ಲ, ಅದು ಶೇರ್. ಸೊ ಶೇರ್ ಮಾರ್ಕೆಟಲ್ಲಿ ನಾನು ಹೂಡಿಕೆ ಮಾಡಿದಾಗ ಕಂಪನಿ ಬೆಳೆದ್ರೆ ನಾನು ಬೆಳಿತೀನಿ, ಕಂಪನಿ ಬಿದ್ದರೆ ನಾನು ಬೀಳ್ತೀನಿ. ಸೊ ಅದಕ್ಕೆ ಕಂಪನಿನಲ್ಲಿ ಶೇರ್ ಮಾರ್ಕೆಟ್ ನಾನು ಬೆಳಿಬೇಕಂದ್ರೆ ನಾನು ಬೆಳಿಗ್ಗೆ ತೊಗೊಂಡು ಮಧ್ಯಾಹ್ನ ಮಾರೋದು, ಅವ್ನು ಬ್ರೋಕರ್ ಹೇಳ್ದ ಅವ್ನು ತೊಗೊಂಡು ಮಾರೋದು, ಆ ಥರ ಮಾಡಿದ್ರೆ we will never make money. ನಾವು ಕಂಪನಿ ಜೊತೆ ಬೆಳಿಬೇಕು, ಅವಲ್ಲೇ ದುಡ್ಡು ಮಾಡೋದು. ನೀವು ಜಗತ್ತಲ್ಲಿ ಯಾರೇ ರಿಚ್ ಪರ್ಸನ್ ನೋಡಿ, ಯಾರೇ ಶೇರಲ್ಲಿ ದುಡ್ಡು ಮಾಡಿರೋರು ನೋಡಿ, ಅವರೆಲ್ಲ ಕಂಪನಿ ಜೊತೆ ಬೆಳೆದಿದ್ದಾರೆ. ಸೊ ಬೆಳಿಗ್ಗೆ ತೊಗೊಂಡು ಮಾರೋದು, ಇವಾಗ ಒಂದು ವಾರ ತೊಗೊಂಡು ಒಂದು ವಾರದಲ್ಲಿ ಮಾರೋದು, ಅವರು they will never make money. ಒಂದೆರಡು ಸಲ ಮಾಡಿರ್ಬೋದು, but they will never become really rich.
Multi cap funds.
Okay, large cap, mid cap, small cap ಅಂದ್ಬಿಟ್ಟು ಇರುತ್ತೆ. ಇವಾಗ ಒಂದು ಎಕಾನಮಿ ಡೌನ್ ಇದ್ದಾಗ ಲಾರ್ಜ್ ಕ್ಯಾಪ್ ಕಂಪನಿ ಚೆನ್ನಾಗಿ ಮಾಡುತ್ತೆ. ಸೊ ಎಕಾನಮಿ ಬೆಳೆಯುವಾಗ ಸ್ಮಾಲ್ ಕ್ಯಾಪ್ ಕಂಪನಿ ಚೆನ್ನಾಗಿ ಮಾಡುತ್ತೆ, ಎಕಾನಮಿ ಬೀಳುವಾಗ ಲಾರ್ಜ್ ಕ್ಯಾಪ್ ಕಂಪನಿ ಚೆನ್ನಾಗಿ ಮಾಡುತ್ತೆ. ಮಿಡಲಲ್ಲಿ ಮಿಡ್ ಕ್ಯಾಪ್ ಇದೆಯಲ್ಲ, ಎರಡು ಕಡೆನೂ ಚೆನ್ನಾಗಿ ಮಾಡುತ್ತೆ. ಸೊ ಈ ಮಲ್ಟಿ ಕ್ಯಾಪ್ ಅಂದರೆ ಏನಾಗುತ್ತೆ, ನಾವು ಫಂಡ್ ಮ್ಯಾನೇಜರ್ಗೆ ಫ್ರೀಡಮ್ ಕೊಟ್ಬಿಡ್ತೀವಿ. ನೋಡಪ್ಪ, ಎಕಾನಮಿ ಬೆಳೀತಾ ಇದೆಯಲ್ಲ, ನೀನು ಡಿಸೈಡ್ ಮಾಡು, ಲಾರ್ಜ್ ಕ್ಯಾಪಲ್ಲಿ ಮಿಡ್ ಕ್ಯಾಪಲ್ಲಿ ನೀನು ಮಾಡು, ಒಂದು ಅಟ್ನಲ್ಲಿ ಒಂದು ದುಡ್ಡು ಮಾಡಿಕೊಡು. ಸೊ ನಮಗೇನು ಗೊತ್ತಾಗಿಲ್ಲ, ಎಕಾನಮಿ ಬೆಳೀತಾ ಇದೆಯಾ ಗೊತ್ತಾಗಲ್ಲ ಅಂದರೆ ಸುಮ್ಮನೆ ಮಲ್ಟಿ ಕ್ಯಾಪಲ್ಲಿ ಹಾಕಿ ಡೆಫಿನೆಟ್ಲಿ ದುಡ್ಡು ಮಾಡ್ತೀರಾ, ಒಳ್ಳೆ ದುಡ್ಡು ಮಾಡ್ತೀರಾ.
Okay, emergency funds.
Emergency fund. So ನಿಮ್ಗೆ ಅಕಸ್ಮಾತ್ ಕೆಲಸ ಬಿಟ್ಟು ಹೋಯ್ತು, ನಿಮಗೆ ಕೆಲಸದಿಂದ ತೆಗೆದುಬಿಟ್ರು, ನಿಮಗೆ ಮತ್ತೆ ಅದೇ ಥರ ಸಂಬಳ ಬರೋದಕ್ಕೆ ನಿಮ್ಗೆ 1 ತಿಂಗಳು, 3 ತಿಂಗಳು, 4 ತಿಂಗಳಾಯಿತು, ಅವಾಗ ಏನು ಮಾಡ್ತಾರೆ ಖರ್ಚಿಗೆ? ಅದು ಎಮರ್ಜೆನ್ಸಿ ಫಂಡ್. ಸೊ ಅಕಸ್ಮಾತ್ ನೀವು ಫಾರಿನ್ಗೆ ಹೋಗಿದ್ದೀರಾ, ಅಲ್ಲಿ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಏನು ಮಾಡ್ತೀರಾ? ಸೊ ಎಮರ್ಜೆನ್ಸಿ ಫಂಡ್ ಇದ್ದರೆ ಯೂಸ್ ಆಗುತ್ತೆ. ಸೊ ಎಮರ್ಜೆನ್ಸಿ ಇದ್ದರೆ ನಿಮಗೆ ಫುಲ್ ಧೈರ್ಯ ಇರುತ್ತೆ, ಏನು ಬೇಕಾದ್ರೂ ನೀವು ಮಾಡ್ಬೋದು.
Okay okay
so emergency ಫಂಡಲ್ಲಿ ನಾವು ದುಡ್ಡು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ನಮಗೆ ಕಣ್ಣು ಮುಂದೆ ಕಾಣಿಸ್ಬೇಕು. SB ಅಕೌಂಟಲ್ಲಿ ಇಲ್ಲ ಮೊದಲು ಇಡ್ತಾ ಇದ್ದಲ್ಲ ಸಕ್ಕರೆ ಡಬ್ಬಿದಲ್ಲಿ, ಎಲ್ಲ ಒಂದು ಕಡೆ ಇಡಬೇಕು, ದೇವ್ರ ಮನೆ ಎಲ್ಲ ಒಂದು ಕಡೆ ಇಡಬೇಕು. ಎಮರ್ಜೆನ್ಸಿ ಫಂಡ್ ಬೇಕೇ ಬೇಕು.
ಕೆಲವೊಂದು ನಂಬರ್ಸ್ ಬಗ್ಗೆ ಇವಾಗ ಮಾತಾಡೋಣ sir. Post which I am very very sure, ನನ್ನ ಲೈಫ್ ಇವಾಗ ಆರಾಮಾಗಿದೆ ಗುರು ಅನ್ನೋರು ಇಲ್ಲ ಇಲ್ಲ let me start investing ಅಂತ ಒಂದು ಥಾಟಿಗೆ ಬರ್ತಾರೆ. ಫಸ್ಟ್ಲಿ 10,950, 10,950.
ಸೊ ಇವಾಗ ಸುಮಾರು ಜನ ಹೇಳ್ತಾರೆ, ನಾನು 1 ಕೋಟಿ ಇದ್ರೆ ಸಾಕು, ನಾನು ರಿಟೈರ್ ಆಗ್ಬೋದು ಅಂದ್ಬಿಟ್ಟು ಹೇಳ್ತಾರೆ. ಸೊ ನಾನು ಹೇಳ್ತೀನಿ ಸಾಲಲ್ಲ ಅಂತೀನಿ.
ನಿಮ್ಮನ್ನ ಮೀಟ್ ಮಾಡಕ್ ಮುಂಚೆ ನನ್ನ ಐಡಿಯಾನು ಅದೇ ಇದ್ದಿದ್ದು ಸರ್, 1 ಕೋಟಿ ಸಾಕು ಆರಾಮಾಗಿರ್ಬೋದು.
ಸೊ ಇವಾಗ ನಾನು ನಿಮಗೆ ಕೇಳ್ತೀನಿ, ನೀವು 20 ವರ್ಷ ಮುಂಚೆ ಬಂದು ನಾನು ಲಕ್ಪತಿ ಆಗ್ಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ರೆ ಎಸ್ ಅಂದ್ಬಿಟ್ಟು ಒಪ್ಕೊಂಡಿವಿ ಅಲ್ವಾ?
ಕರೆಕ್ಟ್.
ಅದೇ ಇವಾಗ ನಾನು ಲಕ್ಪತಿ ಆಗ್ಬೇಕಂದ್ಬಿಟ್ಟು ಆಸೆ ಏನು ಹೇಳ್ತೀವಿ ನಾವು? ಏ ಯಾವ ಕಾಲದಲ್ಲಿ ಇದ್ದೀವಾ ಅಂದ್ಬಿಟ್ಟು ಹೇಳ್ತೀವಿ.
ಲಕ್ಷಕ್ಕೆ ಬೆಲೆನೇ ಇಲ್ಲ. Correct,
ಅದೇ ಥರ ಇವಾಗ ಬಂದು ಹೇಳ್ತಾರಲ್ಲ ನನಗೆ ನಾನು ಕ್ರೋರ್ಪತಿ ಆಗ್ಬೇಕು ಅಂದ್ಬಿಟ್ಟು, ನಾನು ಹೇಳ್ತೀನಿ ಕ್ರೋರ್ಪತಿ is old fashion ಆಗೋಯ್ತು, ಈಗ ಕ್ರೋರ್ಪತಿ ಅಲ್ಲ, ಇವಾಗ ದುರುಡ್ಪತಿ ಇಲ್ಲ ಅರಬಪತಿ ಆಗಬೇಕು ಅಂತೀನಿ. ಏನಕ್ಕೆ? ನೀವು ರಿಟೈರ್ ಆಗ್ತೀರಾ, ರಿಟೈರ್ ಆದಮೇಲೆ ಊಟ ಮಾಡಲೇಬೇಕು ತಾನೆ. ಸೊ ನೀವು ಊಟ ಮಾಡೋದಕ್ಕೆ ಒಂದು ಊಟ 100 ರೂಪಾಯಿ ಅಂದ್ಬಿಟ್ಟು ಅಂದ್ಕೊಳ್ಳಿ. ಒಂದು ಊಟ 100 ರೂಪಾಯಿ ಅಂದರೆ ದಿವಸಕ್ಕೆ 3 ಊಟ ಆಯಿತು. ದಿವ್ಸಕ್ಕೆ 3 ಊಟ ಅಂದರೆ ಒಂದು ದಿನಕ್ಕೆ 3 ಊಟ, ಒಂದು ವರ್ಷಕ್ಕೆ 365 ದಿನ. ಸೊ 1095 ಊಟ ಆಯಿತು. ಒಂದು ವರ್ಷಕ್ಕೆ 1095 ಊಟ ಅಂದರೆ 10 ವರ್ಷಕ್ಕೆ 10,950 ಊಟ ಆಯಿತು. ಒಂದು ಊಟ 100 ರೂಪಾಯಿ ಅಂದರೆ 10,900 ಊಟಕ್ಕೆ 100 ರೂಪಾಯಿ ಹಾಕ್ಕೊಂಡ್ರೆ ನಾನು 10,95,000 ಬರೀ ಊಟಕ್ಕೆ ಬೇಕು, ಅದೇ ಬರೀ ನನಗೆ ಬೇಕು. ಸೊ ನನಗೆ 10,95,000 ಅಂದರೆ 11 ಲಕ್ಷ ನನಗೆ ಬೇಕಂದರೆ ಬರೀ ಊಟಕ್ಕೆ ನನ್ನ ಹೆಂಡ್ತಿಗೆ ಏನು ಮಾಡಲಿ? ಅಕಸ್ಮಾತ್ ನನಗೆ ಊಟ ಒಂದೇನಾ ಖರ್ಚು, ಬಟ್ಟೆಗಳಿರುತ್ತೆ, ಹೆಲ್ತ್ ಏನನ್ನ ಆದರೆ. ಸೊ 1 ಕೋಟಿ ಯಾವುದೇ ಮೂಲೆ ಸಾಲಲ್ಲ. ಯಾಕಂದರೆ 1 ಕೋಟಿ ನಾನು ಆ ಟೈಮಲ್ಲಿ ರಿಸ್ಕ್ ತೊಗೊಳಲ್ಲ, ವಯಸ್ಸಾದ್ಮೇಲೆ ಯಾರು ರಿಸ್ಕ್ ತೊಗೊಳಲ್ಲ. ಸೊ ಬ್ಯಾಂಕಲ್ಲಿ ಇಲ್ಲ FDನಲ್ಲಿ ಎಲ್ಲ ಒಂದು ಗಿಡ ಇಡ್ತಾರೆ, ಅಲ್ಲಿ ನಿಮ್ಗೆ 10% ಬಂದರೆ ನಿಮ್ಗೆ ಬರೋದೇ 10 ಲಕ್ಷ. ಸೊ 10 ಲಕ್ಷ ಇನ್ಕಮಲ್ಲಿ ಬರೀ ಊಟ ಮಾಡ್ತೀರಾ, ಮಿಕ್ಕಿದ್ದೇನು ಮಾಡ್ತೀರಾ? ಮಿಕ್ಕಿದ ಖರ್ಚಿಗೆ ಏನು ಮಾಡ್ತೀರಾ? ಅದಕ್ಕೆ 1 ಕೋಟಿ ಸಾಲಲ್ಲ. ಅದಕ್ಕೆ ಈ ನಂಬರ್ ಜ್ಞಾಪಕ ಇಟ್ಕೊಳ್ಳಿ, 10,950.
definitely sir. Also ಮಧ್ಯದಲ್ಲಿ ಅರಪ್ಪತಿ ಅಂಡ್ ದುರುಟ್ಪತಿ ಅಂತ ಹೇಳಿದ್ರಿ. ಕೋಟ್ಯಾಧಿಪತಿ ಗೊತ್ತು, ಏನಿದೆ ಅರಪ್ಪತಿ ಅಂಡ್ ದುರುಟ್ಪತಿ?
ಸೊ 1 ಕೋಟಿ ಅಂದರೆ ಕ್ರೋರ್ಪತಿ, ನೀವು ಕೇಳಿದ್ದೀರಾ.
ಹ್ಮ್ ಹ್ಮ್ ಅರಪ್ಪತಿ.
100 ಕೋಟಿ ಅಂದರೆ ಅರಬ್ಬಪತಿ. ಓಕೆ, ಸೊ 1 ಕೋಟಿ ಮತ್ತು 100 ಕೋಟಿ ತುಂಬ ಡಿಫ್ರೆನ್ಸ್ ಆಗ್ಬಿಡ್ತು. 1 ಕೋಟಿಯಿಂದ 100 ಕೋಟಿ ಅಷ್ಟೊಂದು ಆಗುತ್ತಾ ಅಂದ್ಬಿಟ್ಟು ನಾನು ವರ್ಡ್ ಹುಡ್ತಾ ಇದೆ, ನನಗೆ ಸಂಸ್ಕೃತದಲ್ಲಿ ಸಿಕ್ತು.
ಹಾಂ.
10 ಕೋಟಿಗೆ ದೃಢಪತಿ ಅಂತಾರೆ.
ಓ ಓಕೆ.
ಸೊ 10 ಕೋಟಿಗೆ ದೃಢಪತಿ ಅಂತಾರೆ. ಸೊ ನಾವು ಅರಬ್ಬಪತಿ ಆಗೋಕ್ಕಾಗಲ್ಲ, ಅಟ್ಲೀಸ್ಟ್ ದೃಢಪತಿ ಆಗೋಣ.
ಓಕೆ, ಆರ್ಚರಿ. ಹಾಂ.
ಸೊ ಆರ್ಚರಿ ಕಲಿದೆ ಹೋಗ್ತೀವಿ. ಆರ್ಚರಿ ಕಲಿಯೋಕೆ ಹೋದಾಗ ಅವ್ರು ತೋರಿಸ್ತಾರೆ, ನೋಡಪ್ಪ ಇದು ಬುಲ್ಸ ಇಲ್ಲಿ ಹೊಡಿಬೇಕು ಅಂತಾರೆ. ಸೊ ಇಲ್ಲಿ ಹೊಡಿಬೇಕಂದ್ರೆ ಗುರುಗಳೇನು ಹೇಳ್ತಾರೆ, ಇಲ್ಲಿ ಹೊಡಿಬೇಡ, ಸ್ವಲ್ಪ ಮೇಲೆ ಹೊಡಿ ಅಂತಾರೆ. ಮೇಲೆ ಏನಕ್ಕೆ ಹೊಡಿ ಅಂದರೆ, ಒಂದು ನಿಮಗೆ ಫಸ್ಟ್ ಫಸ್ಟ್ ನಿಮಗೆ ಅಷ್ಟು ಶಕ್ತಿ ಇರಲ್ಲ, ಸೊ ನೀವು ಹೊಡೆದಾಗ ಅಷ್ಟು ಫಾಸ್ಟಾಗಿ ಹೋಗಲ್ಲ, ಸ್ವಲ್ಪ ಕೆಳಗಡೆ ಬರುತ್ತೆ. ಎರಡನೇದು ಈ ಗ್ರಾವಿಟೇಷನಲ್ ಪವರ್ ಇನ್ನೂ ಎಳೆಯುತ್ತೆ ನಿಮಗೆ. ಸೊ ಅದಕ್ಕೆ ಇಲ್ಲಿರೋದು ಇಲ್ಲಿ ಬಂದ್ಬಿಡುತ್ತೆ. ಅವಾಗ ನೀವೇನು ಇಲ್ಲಿ ಹೊಡಿಬೇಕಾಗಿರೋದು ಗುರುಗಳು ಹೇಳಿ ಇಲ್ಲಿ ಹೇಳಿದ್ದಕ್ಕೆ ನೀವು ಇಲ್ಲಿ ಬಂದ್ರಿ, ಕರೆಕ್ಟಾ? ನೀವು ಇಲ್ಲಿ ಹೊಡಿಯೋಕೆ ಹೋಗಿದ್ರೆ ರೀಚ್ ಆಗ್ತಾ ಇರಲಿಲ್ಲ.
ಕರೆಕ್ಟ್.
ಆ ಥರ ನನಗೆ 5 ಕೋಟಿ 10 ಕೋಟಿ ಬೇಕಂದರೆ ನಾವು 10 ಕೋಟಿ ಟಾರ್ಗೆಟ್ ಮಾಡಿದ್ರೆ ಅಟ್ಲೀಸ್ಟ್ 3 ಕೋಟಿ ಇಲ್ಲ 4 ಕೋಟಿ ಬರ್ತೀವಿ. ಅದಕ್ಕೆ ಜಾಸ್ತಿ ಟಾರ್ಗೆಟ್ ಮಾಡಿ ನಮಗೆ ಆವಾಗ ನಮ್ಗೆ ಏನು ಗೋಲ್ ಇದೆ ಬರುತ್ತೆ. ಸೊ ನಮ್ಮ ಹತ್ರ ದುಡ್ಡು ಜಾಸ್ತಿ ಇದ್ರೆ ಪರವಾಗಿಲ್ಲ, ಕಮ್ಮಿ ಇರಬಾರ್ದು, ಅದು ಟಾರ್ಗೆಟ್.
ನನ್ನ ಟಾರ್ಗೆಟ್ ಅಂತೂ ಅರಬ್ಬಪತಿ ಸರ್.
ಎಸ್, ನಾವಿದ್ದೀವಿ, will help you.
Okay, next number is 28,000.
Okay, so 28,000 ಏನಂದರೆ ನಮ್ಮ ಇಂಡಿಯನ್ ಗೌರ್ಮೆಂಟ್ ಪ್ರಕಾರ ಇವಾಗ ಲೈಫ್ ಸ್ಪ್ಯಾನ್ ಇಂಡಿಯಾನಲ್ಲಿ 76 ವರ್ಷ, 76.7 ಇಯರ್ಸ್.
ಹ್ಮ್
ಸೊ 76.7 ಇಯರ್ಸ್ ನಾನು ದಿವಸದ ಲೆಕ್ಕ ಹಾಕೊಂಡಾಗ 28,000 ಬರುತ್ತೆ. ಸೊ ನಾನು 28,000ನ ನಾಲ್ಕು ಭಾಗ ಡಿವೈಡ್ ಮಾಡ್ಕೊತೀನಿ. ಅಂದರೆ ಒಂದು ಮನುಷ್ಯ 80 ವರ್ಷ ಬದುಕ್ತಾನಂದರೆ 20, 40, 60, 80 ಲೆಕ್ಕ ಮಾಡ್ಬೋದು ನಾವು. ಈ ಫಸ್ಟು 1ರಿಂದ 20 ಇದೆಯಲ್ಲ, ಅದು ಹೆಂಗೆ ಹೋಗುತ್ತೆ ಯಾರಿಗೂ ಗೊತ್ತೇ ಆಗಲ್ಲ. ಅದು ಹೋದ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಹೋಗ್ಬಿಡ್ತಲ್ಲ, ಎಷ್ಟು ಚೆನ್ನಾಗಿತ್ತು ಲೈಫ್ ಅದು ಅಂದ್ಬಿಟ್ಟು ಎಲ್ಲರಿಗೂ ಅನಿಸುತ್ತೆ. ಈ 20ರಿಂದ 40 ಇದೆಯಲ್ಲ, ಆ ಟೈಮು ಅಷ್ಟೇ ಏನೋ ಒಂದು ಖುಷಿ, ಅದು ಏನೋ ಒಂದು ಸ್ಟ್ರಗಲ್ ಇರುತ್ತೆ, ಬಟ್ ಎಲ್ಲ ಖುಷಿ. ಯಾಕಂದರೆ ಎಲ್ಲ ಫಸ್ಟ್ ಟೈಮು, ಫಸ್ಟು ಕೆಲಸ ಸಿಗುತ್ತೆ, ಫಸ್ಟ್ ಮನೆ ಆಗುತ್ತೆ, ಫಸ್ಟ್ ಮದುವೆ ಆಗುತ್ತೆ, ಫಸ್ಟು ಮಗು, ಎಲ್ಲ first first first, first car, first two wheeler ಎಲ್ಲ ಫಸ್ಟ್ ಇರುತ್ತೆ. ಏನೋ ಒಂದು ಖುಷಿ. 20 ಟು 40ನೂ ಹೋಗ್ಬಿಡುತ್ತೆ. 40 ಬಂದಾಗ ಮನುಷ್ಯಂಗೆ ಗೊತ್ತಾಗುತ್ತೆ, ಓ ನಾನು ಇವಾಗ ದುಡ್ಡು ಮಾಡಬೇಕು. ಯಾಕಂದರೆ 40 ಆವಾಗ ಅವನ ಮಗು ಒಂದು ವರ್ಷ ಇರುತ್ತೆ, 1 to 20 ಇರುತ್ತೆ. ಪ್ಲಸ್ 40ನಲ್ಲಿ ಅವರಪ್ಪ 60 80 ಆಗಿಬಿಟ್ಟಿರ್ತಾನೆ. ಸೊ 60 to 80ನಲ್ಲಿ ನಾವು ಸಂಪಾದನೆ ಮಾಡಲ್ಲ, ಬರೇ ಖರ್ಚುಗಳಿರುತ್ತೆ. ನಾನು 60 to 80 ಚೆನ್ನಾಗಿರ್ಬೇಕಂದ್ರೆ ನಾನು 40 to 60 ಚೆನ್ನಾಗಿ ಮಾಡ್ಕೊಬೇಕು. ಬಟ್ 40 to 60 ನಾನು ಕರೆಕ್ಟಾಗಿ ಮಾಡಿದ್ರೆ 60 to 80 ಸರಿಯಾಗಿರುತ್ತೆ. ಬಟ್ ನಾನು 40 to 60 ಕರೆಕ್ಟಾಗಿ ಮಾಡಿ ನಾನು ಬದುಕಿ ಇದ್ದರೆ ಪರವಾಗಿಲ್ಲ, ನಾನು ಇಲ್ಲ ಅಂದರೆ ಅದಕ್ಕೆ ನಾವು 20 to 40 ಇದ್ದಾಗ ಫಸ್ಟ್ ನಾವೇನು ಮಾಡ್ಕೊಬೇಕು, ಒಂದು ಲೈಫ್ ಇನ್ಶೂರೆನ್ಸ್ ಮಾಡ್ಕೊಬೇಕು, ಒಂದು ಟರ್ಮ್ ಪ್ಲ್ಯಾನ್ ಮಾಡಬೇಕು, then health insurance ಮಾಡ್ಕೊಬೇಕು. ಸೊ 20 to 40 ಇದ್ದಾಗೆ ನಾವು ಕರೆಕ್ಟಾಗಿ ನಮ್ಮೊಂದು ಬೇಸ್ ಸರಿ ಮಾಡಿಕೊಂಡ್ರೆ 40 to 60ನಲ್ಲಿ ಅಷ್ಟು ಟೆನ್ಷನ್ ಇರಲ್ಲ. ಅದಕ್ಕೆ ಸುಮಾರು ಅಬ್ಸರ್ವ್ ಮಾಡಿ ನೋಡಿ, 40, 45, 50 ಬಂದಿದ ತಕ್ಷಣ ಜನರಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗುತ್ತೆ, ಹೆಲ್ತ್ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. 60 ಆದಮೇಲೆ ಇರಲ್ಲ, ಅಬ್ಸರ್ವ್ ಮಾಡಿ ನೋಡಿ, ಜಾಸ್ತಿ 40 to 60 ಇರುತ್ತೆ. ಯಾಕಂದರೆ ಆವಾಗ ಅವ್ರು ರಿಯಲ್ ಆಗುತ್ತೆ, ಓ ನಾನು ಅಂದ್ಕೊಂಡಿದ್ದೇನೋ ಏನೋ ಹೋಗ್ತಾ ಇದ್ದೀನಿ, ನಾನು ಪ್ರಾಬಬ್ಲಿ ನಾನು ಅಂದ್ಕೊಂಡಿದ್ದ ಸ್ಟೇಜಲ್ಲಿ ರಿಟೈರ್ ಆಗಲ್ಲ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಈ 28,000 ನಂಬರ್ ಜ್ಞಾಪಕ ಇಟ್ಕೊಳ್ಳಿ. ಇದು ನಾಲ್ಕು ಭಾಗ ನಿಮ್ಮ ಲೈಫು, 7,000, 14,000, 21, 28. ಈ 14 to 21 ಇದೆಯಲ್ಲ, 40 to 60 most important. ಅದನ್ನು ಸರಿ ಮಾಡಿಕೊಂಡ್ರೆ ನಿಮ್ಮದು ನಿಮ್ಮ ಮಕ್ಕಳದು 1 to 20ನೂ ಸರಿಯಾಗಿರುತ್ತೆ, ನಿಮ್ಮ ತಂದೆ ತಾಯಿದು 60 to 80 ಸರಿಯಾಗಿರುತ್ತೆ, ನಿಮ್ಮದು 60 80 ಚೆನ್ನಾಗಿರುತ್ತೆ.
ಟು ಆ್ಯಡ್ ಆನ್, ನೀವು ಇನ್ಶೂರೆನ್ಸ್ ಏನು ಹೇಳ್ತಾ ಇದ್ರಿ, ನಿಮ್ಮ ಹತ್ರ ಯಾರಾದರೂ ಬಂದು ಸರ್ ನೀವು ನನ್ನ ಫಂಡ್ಸ್ ಮ್ಯಾನೇಜರ್ ಆಗಿ ನೀವು ಮ್ಯಾನೇಜ್ ಮಾಡಿ ಇದನ್ನ ಅಂತ ಹೇಳಿದಾಗ ಫಸ್ಟ್ ನೀವು ಕೇಳೋದು ನಿಮ್ಮ ಹತ್ರ ಹೆಲ್ತ್ ಇನ್ಶೂರೆನ್ಸ್ ಇದೆಯಾ, ಲೈಫ್ ಇನ್ಶೂರೆನ್ಸ್ ಇದೆಯಾ, ಟರ್ಮ್ ಇನ್ಶೂರೆನ್ಸ್ ಇದೆಯಾ ಅಂತ.
ಹೌದೌದು
ಇದು ಮೂರು ಇಲ್ಲ ಅಂದರೆ ಅಂದರೆ ಬಂದವರು ನಿಮ್ಮ ಕ್ಲೈಂಟ್ ಆಗಕ್ಕಾಗಲ್ಲ.
ಹೌದು.
Why is that? ಅಂದರೆ ಅದಕ್ಕೆ ನೀವು ಅಷ್ಟು ಮಹತ್ವ ಕೊಡೋದಕ್ಕೆ ಏನು ರೀಸನ್? ಈ ಮೂರು ಇದ್ದರೆ ಮಾತ್ರ ನಿಮ್ಮ ಕ್ಲೈಂಟ್ ಆಗಬಹುದು.
ಸೊ ಇವಾಗ ಒಬ್ಬರು investment ಶುರು ಮಾಡ್ತಾರೆ. ಸೊ ಅವ್ರು 1 ಲಕ್ಷ ಇರೋದು 2 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ ಆಯಿತು. ಸಡನ್ನಾಗಿ ಮನೆಯಲ್ಲಿ ಏನೋ ಒಂದು ದೊಡ್ಡ ಪ್ರಾಬ್ಲಮ್ ಆಯಿತು. ಅವಾಗ ಏನು ಮಾಡ್ತಾರೆ ಅವರು? 20 ಲಕ್ಷ ಏನಕ್ಕೆ ಹೂಡಿಕೆ ಮಾಡಿರೋದು, ನಾನು ಮನೆ ತೊಗೊಳೋಣ, ಒಂದು ಅಡ್ವಾನ್ಸ್ ಕೊಡೋಣ ಅಂದ್ಬಿಟ್ಟು. ಆದರೆ ಏನನ್ನ ಪ್ರಾಬ್ಲಮ್ ಅಂದರೆ ಅವ್ರು 20 ಲಕ್ಷನ ಬ್ರೇಕ್ ಮಾಡಿ ಅದರಿಂದ ಒಂದು 5 ಲಕ್ಷ 10 ಲಕ್ಷ ತೆಗಿತಾರೆ. ಏನಕ್ಕೆ? ಇನ್ಶೂರೆನ್ಸ್ ಇಲ್ಲ ಅದಕ್ಕೆ. ಸೊ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ ಅಂದ್ಬಿಟ್ಟು ತೆಗ್ದಿದ್ದಕ್ಕೆ ಏನಾಯಿತು, ಅವ್ರ ಮನೆ ತೊಗೊಳೋದು ಲೇಟ್ ಆಗುತ್ತೆ, ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಅದೇ ಆ ಮನುಷ್ಯನೇ ಇಲ್ಲ ಅಂದರೆ, ಸೊ ಒಂದು ಮನುಷ್ಯ ಯಾವುದೇ ಮನುಷ್ಯ ಇರಲಿ, ಒಂದು ದುಡ್ಡು ಮಾಡೋ ಮಿಷೀನು. ಸೊ ನಾನು ದುಡ್ಡು ಮಾಡೋ ಮಿಷಿನ್, ನಾನು ಎಲ್ಲ ಹೋಗ್ತೀನಿ, ದುಡ್ಡು ತರ್ತೀನಿ, ನಮ್ಮ ಮನೆ ನಡೀತಾ ಇದೆ. ನಾನೇ ಇಲ್ಲ ಅಂದರೆ ನಮ್ಮ ಮನೆಯವ್ರು ಹೆಂಗೆ ಖರ್ಚು ಮಾಡ್ತಾರೆ? ಸೊ ಅದಕ್ಕೋಸ್ಕರ ಒಂದು ಲೈಫ್ ಇನ್ಶೂರೆನ್ಸ್ ಇರಲೇಬೇಕು, ಹೆಲ್ತ್ ಇನ್ಶೂರೆನ್ಸ್ ಇರಬೇಕು. ಅದಿದ್ದರೆ ಮನುಷ್ಯಂಗೆ ಧೈರ್ಯ ಬರುತ್ತೆ. ಆವಾಗ ಅವ್ನು ಯಾವ್ದು ಬೇಕಾದ್ರೂ ವ್ಯಾಪಾರ ಮಾಡ್ಬೋದು, ಏನು ರಿಸ್ಕ್ ಬೇಕಾದ್ರೂ ತೊಗೊಬೋದು.
ಲೈಫ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಇರಲೇಬೇಕು. ಯಾರ ಹತ್ರ ತೊಗೊಳ್ಳಿ, ಯಾವ ಕಂಪನಿಯನ್ನು ತೊಗೊಳ್ಳಿ, ಬಟ್ ಲೈಫ್ ಇನ್ಶೂರೆನ್ಸಲ್ಲಿ ಟರ್ಮ್ ಇನ್ಶೂರೆನ್ಸ್ ತೊಗೊಳ್ಳಿ, ಹೆಲ್ತ್ ಇನ್ಶೂರೆನ್ಸಲ್ಲಿ ಕಂಪ್ಲೀಟ್ ಕವರ್ ಇರೋ ತೊಗೊಳ್ಳಿ. ಯಾವುದನ್ನು ಅದಕ್ಕೆ ಕಾಂಪ್ರಮೈಸ್ ಮಾಡ್ಕೊಂಬಿಡಿ.
ಕರೆಕ್ಟ್. ಇನ್ಫ್ಯಾಕ್ಟ್ ನಮ್ಮ ಮನೇಲಿ ಯಾವಾಗಲೂ ಹೆಲ್ತ್ ಇನ್ಶೂರೆನ್ಸ್ಗೆ ಒತ್ತು ಕೊಡ್ತಾನೆ ಬಂದಿದ್ರು. ಸೊ ಫ್ರಮ್ ಡೇ ಒನ್ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಇತ್ತು ಆ್ಯಂಡ್ ನಾನು ಕೆಲಸಕ್ಕೆ ಸೇರಿದ ಮೇಲೂ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೆ. ಬಟ್ ನಿಮ್ಮ ಹತ್ರ ಬಂದಮೇಲೆ ನಾನು ಟರ್ಮ್ ಇನ್ಶೂರೆನ್ಸಲ್ಲಿ ಇನ್ವೆಸ್ಟ್ ಮಾಡಿದ್ದು, ಯಾಕಂದರೆ ಅದಕ್ಕೆ ನೀವು ಒತ್ತು ಕೊಡ್ತೀರಾ ಅಂತ.
ಎಸ್.
ಆ್ಯಂಡ್ ಮತ್ತೊಂದು number is power of 72.
Okay, so ಈ ರೂಲ್ ಆಫ್ 72 ಅಂದ್ಬಿಟ್ಟಿದೆ. ಇದೊಂದು ನೀವು ರೂಲ್ ಜ್ಞಾಪಕ ಮಾಡಿಕೊಂಡ್ರೆ ನಿಮ್ಮ ಲೈಫ್ ಈಸಿ ಆಗುತ್ತೆ. ಏನು ರೂಲ್ ಆಫ್ 72 ಅಂದರೆ, ಯಾವುದೇ ರಿಟರ್ನ್ ಬಂದ್ರೂ ಅದು 72ನ ಡಿವೈಡ್ ಮಾಡ್ಕೊಳ್ಳಿ.
Okay.
So ಒಬ್ಬರು 10% ಬಡ್ಡಿ ಕೊಡ್ತಾರೆ ಅಂದರೆ 72 ಡಿವೈಡೆಡ್ ಬೈ 10 ಎಷ್ಟು? 7 years, 7.2 years. ಅಂದರೆ ಆ ದುಡ್ಡು ನಿಮ್ಮದು 7 ವರ್ಷಕ್ಕೆ ಡಬಲ್ ಆಗುತ್ತೆ. ಸೊ 7 ವರ್ಷಕ್ಕೆ ಡಬಲ್ ಆದರೆ ಸಾಕಾ ನಿಮಗೆ? Yes, go ahead. ಇವಾಗ ಯಾರನ್ನ ಹೇಳ್ತಾರೆ ನಿಮಗೆ 3 ವರ್ಷ ಡಬಲ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು. 3 ವರ್ಷ ಅಂದರೆ 72, ರೂಲ್ ಆಫ್ 72 ಹೇಳಿದ್ಮೇಲೆ 72 ಡಿವೈಡೆಡ್ ಬೈ 3 ಅಂದರೆ ಏನು? 24%. ಸೊ 24% ಬಡ್ಡಿ ಕೊಡೋಕೆ ರೆಡಿ ಇದ್ದಾನೆ ಅವನು 3 ವರ್ಷ ಅಂದರೆ ಏನೋ ಒಂದು ಪ್ರಾಬ್ಲಮ್ ಇದೆ. ಸೊ 3 ವರ್ಷಕ್ಕೆ ಡಬಲ್ ಕೊಡೋಕೆ ಯಾರೂ ಆಗಲ್ಲ, ಏನೋ ಒಂದು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಅರ್ಥ. ಸೊ ರೂಲ್ ಆಫ್ 72 ಏನು ತೋರಿಸೋದಂದರೆ ನಮಗೆ ಬಡ್ಡಿ ಎಷ್ಟು ವರ್ಷ ಡಬಲ್ ಆಗುತ್ತೆ, ಇಲ್ಲ ಎಷ್ಟು ಬಡ್ಡಿ ಬರುತ್ತೆ ಅಂದ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡೋಕೆ ಗೊತ್ತಾಗುತ್ತೆ. ಈ ಫೈನಾನ್ಷಿಯಲ್ ಫೀಲ್ಡಲ್ಲಿರೋದು, ಫೈನಾನ್ಷಿಯಲ್ ಪ್ಲ್ಯಾನರ್ ಇರಲಿ, ರಿಜಿಸ್ಟರ್ಡ್ investment ಅಡ್ವೈಸರ್ ಇರಲಿ, MFD ಇರಲಿ, ಯಾರೇ ಇರಲಿ, ಅವ್ರು ಒಂದು ರೂಲ್ ಜ್ಞಾಪಕ ಏನು ಇಟ್ಕೊಂಡಾನಂದರೆ ರೂಲ್ ಆಫ್ 72. ಸೊ ನಾವು ಮಾಮೂಲಿ ಮನುಷ್ಯರು ಎಲ್ಲರೂ 72 ರೂಲ್ ಆಫ್ 72 ಜ್ಞಾಪಕ ಇಟ್ಕೊಂಡ್ರೆ ಇವು ನಿಮ್ಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ. ನಿಮ್ಗೆ ಅವಾಗ ಕ್ಲೀನಾಗಿ ಗೊತ್ತಾಗುತ್ತೆ ನಾನು ಎಷ್ಟು ಸಂಪಾದಿಸ್ಬೇಕು, ನಾನು ಯಾವಾಗ ಸಾಹುಕಾರ ಆಗ್ತೀನಿ, ಆಮೇಲೇನು ಶ್ರೀಮಂತ ಆಗ್ತೀನಿ ಅಂದ್ಬಿಟ್ಟು.
ನಮ್ಮ Indian mindset especially middle class ಫ್ಯಾಮಿಲೀಸಲ್ಲಿ ಹೇಗೆ ಅಂದರೆ, ನಾವು ಸಂಪಾದನೆ ಮಾಡಿದ ಮೇಲೂ ನಮ್ಮ ಫೈನಾನ್ಸಸ್ನ ನಮ್ಮ ತಂದೆ ತಾಯಿ ಅಂದರೆ ಮ್ಯಾನೇಜ್ ಮಾಡ್ತಿರ್ತಾರೆ. Because ಅವ್ರ ಕಣ್ಣಲ್ಲಿ ಯಾವತ್ತಿದ್ರೂ ನಾವು ಚಿಕ್ಕ ಮಕ್ಳು, ಅಯ್ಯೋ ಗೊತ್ತಾಗಲ್ಲ, ದುಡ್ಡು ಮ್ಯಾನೇಜ್ ಮಾಡೋಕೆ ಗೊತ್ತಾಗಲ್ಲ ಅಂತ.
ಹೌದು,
ಬಟ್ ಇವಾಗ ಟೈಮ್ಸ್ are changing. So ಮಕ್ಕಳಲ್ಲಿ ಇವತ್ತಿನ ದಿನ ಫೈನಾನ್ಷಿಯಲ್ ಲಿಟ್ರಸಿನ ತರುವಂಥ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಬಟ್ ಇದಿನ್ನೂ ವೈಡ್ ಸ್ಪ್ರೆಡ್ ಆಗಿ ಆಗಬೇಕಿದೆ ಸರ್. ನಾವಂತೂ ನಮ್ಮ ಮನೇಲಿ we believe that ಮಕ್ಕಳು from a very young age financial literacy ಬಗ್ಗೆ ಕಲ್ತ್ಕೋಬೇಕು. Not that financially ಅವ್ರು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ, ಬಟ್ ಅಟ್ಲೀಸ್ಟ್ ದುಡ್ಡನ್ನ ಕೊಟ್ಟು ಅವ್ರಿಗೆ ಕಲಿಸೋದು ತುಂಬ ತುಂಬ important.
ಹೌದೌದು.
According to you, how important is teaching financial literacy to children?
ಇವಾಗ ನೋಡಿ, ಮೊದಲು ಬಲ್ಬ್ಗಳು ಹೆಂಗಿತ್ತು? ಯೆಲ್ಲೋ ಕಲರ್ ಬಲ್ಬ್ಗಳಿತ್ತು. ಅದು ಹೋಗ್ಬಿಟ್ಟು ಆಮೇಲೆ CFL ಬಂತು, ಆಮೇಲೆ LED ಬಂತು. ಸೊ ಹೆಂಗೆ ಮನುಷ್ಯ ಚೇಂಜ್ ಆದ ಬಲ್ಪಲ್ಲಿ, ಇವಾಗ LED ಇದ್ದರೆ ಆಗಲ್ಲ, ಇಲ್ಲ ಅಂದರೆ ಆಗಲ್ಲ. ಆ ಥರ ಮೊದಲು ಇತ್ತು, ಏನು FD ಇತ್ತು, ಇನ್ಶೂರೆನ್ಸ್ ಇತ್ತು. ಬಟ್ ಇವಾಗ ಚೇಂಜ್ ಆಗಿದೆ. ನಾವು ಚೇಂಜ್ ಆಗ್ತಾ ಇರಬೇಕು. ನಮಗೆ ನಿಮಗೆ ನಮ್ಮ ದೊಡ್ಡವ್ರು ಏನು ಹೇಳ್ಕೊಟ್ಟಿದ್ದಾರೆ, ಸ್ಕೂಲ್ ಬಿಡುವಾಗ ನೋಡು ಆ ಮಗು ಎಷ್ಟು ಚೆನ್ನಾಗಿ ಓದುತ್ತೆ, ನೀನು ಓದು, ನೀನು ಓದು. ಎಸ್, ಕರೆಕ್ಟ್, ಅದು ಕರೆಕ್ಟಾಗಿ ಹೇಳಿದ್ರು. ಬಟ್ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಬೇಕಾಗಿತ್ತು. ಏನು ಹೇಳಬೇಕಾಗಿತ್ತು ಅವರು? ನೋಡು ಆ ಮಗು ಸ್ಪೋರ್ಟ್ಸಲ್ಲಿ ಎಷ್ಟು ಚೆನ್ನಾಗಿದೆ, ನೀನು ಸ್ಪೋರ್ಟ್ಸ್ ಆಡು. ನೋಡು ಆ ಮಗು ಎಷ್ಟು ಚೆನ್ನಾಗಿ ಸ್ಪೀಚ್ ಮಾಡುತ್ತೆ, ನೀನು ಮಾಡು. ಆಮೇಲೆ ಇನ್ನೂ ಸ್ವಲ್ಪ ಬೆಳೀತಾ ಬೆಳೀತಾ ನೋಡು ಅವರಪ್ಪ ಹೆಂಗೆ ಸಂಪಾದಿಸ್ತಾನೆ, ನಾನು ಹಂಗೆ ಸಂಪಾದಿಸ್ಬೇಕು, ನೀನು ಆ ಥರ ಕಲಿ, ನಾನಂತೂ ಮಾಡೋಕ್ಕಾಗಿಲ್ಲ, ನೀನು ಮಾಡು, ನಾನು ನಿಂಗೆ ಗೈಡ್ ಮಾಡ್ತೀನಿ, ನನಗೆ ಗೊತ್ತಿರೋದು ಹೇಳ್ಕೊಡ್ತೀನಿ. ಆವಾಗಿಂದ ಹೇಳ್ಕೊಂಡು ಬಂದಿದ್ರೆ ಮನುಷ್ಯ ಪ್ರಾಬಲಿ ಇವಾಗ ಯಾವಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಅಂದರೆ, ಅವ್ನ ಎಲ್ಲ ಓದ್ಬಿಟ್ಟು ಕೆಲ್ಸಕ್ಕೆ ಹೋದ್ಮೇಲೆ ಕೆಲಸದ ಸಂಬಳ ಬಂದಮೇಲೆ ಗೊತ್ತಾಗಲ್ಲ, ಮದುವೆ ಆದಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಸಡನ್ನಾಗಿ ಡಬಲ್ ಖರ್ಚಾಗ್ಬಿಡ್ತು, ಒಂದೇ ಇನ್ಕಮ್ಮು. ಸೊ ಆವಾಗ ಗೊತ್ತಾಗುತ್ತೆ. ಆವಾಗ ಅಷ್ಟರಲ್ಲಿ ಎಷ್ಟೋ ಏಜ್ ಆಗಿಬಿಟ್ಟಿರುತ್ತೆ, ಏನೇನೋ ಮಾಡ್ಬೋದಾಗಿತ್ತು, ಮಿಸ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಚಿಕ್ಕವರಿಂದಾನೇ ಹೇಳ್ಕೊಂಡು ಹೋಗ್ಬೇಕು. ಪ್ಲಸ್ ಮಕ್ಕಳಿಗೆ ಮೇಯ್ನು ಖರ್ಚು ಬರ್ಸಿ, ಅವ್ರ ಕೈನಲ್ಲಿ ಇನ್ಕಮ್ ಬರ್ಸ್ಬೇಡಿ. ಎಷ್ಟು ಖರ್ಚಾಗುತ್ತೆ ಅಂದ್ಬಿಟ್ಟು ಬರ್ಸಿ. ಅಂದರೆ ಎಲೆಕ್ಟ್ರಿಕ್ ಬಿಲ್ ಬರೆಯಮ್ಮ ಎಷ್ಟಾಯಿತು, ಕರೆಂಟ್ ಬಿಲ್ ಎಷ್ಟಾಯ್ತು ಬರೀರಿ, ಯಾರಿಗೆ ಕೆಲಸದವ್ರಿಗೆ ಎಷ್ಟು ಕೊಟ್ಟು ಬರ್ಸಿ ಅವ್ರ ಕೈನಲ್ಲಿ. ಖರ್ಚು ಬರ್ಸ್ರೆ ಗೊತ್ತಾಗುತ್ತೆ ಅವ್ರಿಗೆ, ಓ ಈ ಖರ್ಚೆಲ್ಲ ಅಪ್ಪ ಅಮ್ಮ ಎಷ್ಟು ಮಾಡ್ತಾರೆ. ಅವ್ರಿಗೇನಾಗ್ಬಿಟ್ಟಿದೆ, ಬರೀ ಅವ್ರಿಗೆ ಹೋಟ್ಲು ಕರ್ಕೊಂಡು ಹೋಗೋದು, PVR ಕರ್ಕೊಂಡು ಹೋಗೋದು, ಈ ಥರ ಆಗ್ಬಿಟ್ಟು ಬರೀ ಅದು ನೋಡ್ತಾ ಇದ್ದಾರೆ ಅವರು. ಬಟ್ ಬೇರೆ ಖರ್ಚುಗಳು ನಾವು ತೋರಿಸ್ತಾ ಇಲ್ಲ, ಅದನ್ನು ತೋರಿಸ್ಬೇಕು ನಾವು. ಇದು ತೋರಿಸಾಗ ಅವ್ರಿಗೆ ಗೊತ್ತಾಗುತ್ತೆ. ನಾವು ಲೈಫ್ ಇನ್ಶೂರೆನ್ಸ್ ಕಟ್ಟಿದಾಗೂ ಹೇಳ್ಬೇಕು ಅವ್ರಿಗೆ, ನಾನು ಇನ್ಶೂರೆನ್ಸ್ ತೊಗೊಂಡಿದ್ದೀನಿ ಖರ್ಚು ಬರೀ ಅಮ್ಮ. ಅವಾಗ ನಾವು ಹೇಳ್ಕೊಡ್ಬೇಕು ಅವ್ರಿಗೆ, ನೋಡಿ ಇದು ಲೈಫ್ ಇನ್ಶೂರೆನ್ಸ್ ಅಂದರೆ ಇದು, ಅದಕ್ಕೆ ನಾನು ತೊಗೊಂಡಿದ್ದೀನಿ, ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಇದಕ್ಕೆ ಅದಕ್ಕೆ ನಾನು ತೊಗೊಂಡಿದ್ದೀನಿ, ನೋಡಿ ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂದ್ಬಿಟ್ಟು ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಚಿಕ್ಕವರಿಂದನೇ ಬೇಸ್ ಬರುತ್ತೆ. Then they will realise the value of money.